ವೈದ್ಯಕೀಯ ಶಿಕ್ಷಣ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ರವರ ಹುಟ್ಟುಹಬ್ಬದ ಅಂಗವಾಗಿ Kalaburagi ದಕ್ಷಿಣ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಲಿಂಗರಾಜ್ ತಾರಫೈಲ್ ಅಭಿಮಾನಿ ಬಳಗದ ವತಿಯಿಂದ ತಿಮ್ಮಾಪುರ್ ವೃತ್ತದಲ್ಲಿ ಅನ್ನ ಸಂತರ್ಪಣೆ ಮಾಡಲಾಯಿತು.
ಊಟ ಹಾಕ್ತೇನೋ ಅಂದೆ. ಇನ್ನ ಸಣ್ಣದಾದ್ರು ಸರಿಯಾಗೈತಿತ್ತು. ಕಣ್ಣ ಬರ್ತಿತ್ತ, ಕಂಡನ ಬರ್ತಿತ್ತ.
ಇಂದು ವೈದ್ಯಕೀಯ ಶಿಕ್ಷಣ ಸಚಿವರು, ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸರಳ ಸಜ್ಜನಿಕೆ ವ್ಯಕ್ತಿಗಳಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಇಂದು ಅನ್ನ ಸಂತರ್ಪಣೆಯನ್ನ ಮಾಡಲಾಗ್ತಿದೆ. ಈ ಸಂದರ್ಭದಲ್ಲಿ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಾಗಿರ್ತಕ್ಕಂಥ ನಾಗರಾಜ್ ಕುರ್ತೋತಿ ಅವರು ಹಾಗೂ ಮಾಜಿ ಜಿಲ್ಲಾ ಪಂಚಾಯತಿನ ಸದಸ್ಯರಾಗಿರ್ತಕ್ಕಂಥ ಸೋದರಾಗಿರ್ತಕ್ಕಂಥ ಅರವಿಂದ್ ಚವ್ಹಾಣ್ ಅವರು, ಪ್ರಕಾಶ್ ಮಾಳಿಗೆ ಅವರು, ದಿಗಂಬರ್ ತ್ರಿಮೂರ್ತಿ ಅವರು, ದೇವರಾಜ್ ಅವರು, ರೋಹಿತ್ ಅವರು, ಶ್ರೀಮಂತ್ ಭಂಡಾರಿ ಅವರು, ಹೀಗೆ ಎಲ್ಲರೂ ನಮ್ಮ ಮಿತ್ರರ ಮಂಡಳಿಯನ್ನ ಕೂಡ್ಕೊಂಡು ಇವತ್ತು ಅನ್ನ ಸಂತರ್ಪಣೆ ಮಾಡ್ತಕ್ಕಂಥದ್ದು ಬಹಳ ಸಂತೋಷ ಅನಿಸ್ತಾ ಇದೆ. ಯಾಕಂತೇಳಂದ್ರೆ ಹಗಲು ರಾತ್ರಿ ಅನ್ನದೇ ಯಾವುದೇ ಜಾತಿ ಭೇದ ಮಾಡದೆ ಎಲ್ಲಾ ಜಾತಿ ಜನಾಂಗದವರಿಗೂ ಕೂಡ ಸಮನಾಗಿ ಕಾಣ್ತಕ್ಕಂಥ ಒಬ್ಬ ರಾಜಕಾರಣದಲ್ಲಿ ಒಬ್ಬ ನಿಷ್ಠಾವಂತ ರಾಜಕಾರಣಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಒಬ್ಬ ಮಹಾನ್ ವ್ಯಕ್ತಿಯ ಜಯಂತಿಯನ್ನ ನಾವಿಂದು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕ ಬರುವಂತ ದಿನಗಳಲ್ಲಿ ಆ ಒಂದು ದೇವರ ಒಂದು ಆಶೀರ್ವಾದದಿಂದ ಅವರು ಕಂಡಂತ ಕನಸು ನನಸಾಗಲಿ, ಅವರಿಗೂ ಅವರ ಕುಟುಂಬ ವರ್ಗದವರಿಗೂ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನ ಎಲ್ಲವನ್ನು ಕೂಡ ನೀಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇವೆ.
ಈ ಭಾಗದ ನಮ್ಮ ಯುವ ಮುಖಂಡರು, ಒಂದು ಬ್ಲಾಕ್ ಅಧ್ಯಕ್ಷರಾಗಿರುವ ಲಿಂಗರಾಜಣ್ಣವರು ಇವತ್ತೇನಪ್ಪ ಅಂದ್ರೆ ಅನ್ನ ದಾಸೋಹ ಮಾಡುವ ಮುಖಾಂತರ ಇಂಥ ಒಂದು ಸಚಿವರದ ಹುಟ್ಟುಹಬ್ಬವನ್ನು ಬಹಳ ಸರಳವಾಗಿ, ಬಹಳ ಒಂದು ಅರ್ಥಪೂರ್ಣವಾಗಿ ಏನು ಆಚರಣೆ ಮಾಡ್ಲತ್ತಾರ. ನಮ್ಮ ನಾಯಕರು ಇನ್ನು ಮುಂದಿನ ದಿನದಲ್ಲಿ ಒಂದು ಇನ್ನ ಬೆಳಿಲಿ, ಇನ್ನ ಉನ್ನತ ಮಟ್ಟಕ್ಕೆ ನಮ್ಮ ನಾಯಕರಾಗಲಿ ಅಂತ ಅವ್ರಿಗೆ ಧನ್ಯವಾದ ಹೇಳ್ತಾ, ಭಾಳ ಸರಳವಾಗಿ ಭಾಳ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿದ್ದಾರೆ, ಅವ್ರಿಗೆ ಧನ್ಯವಾದ ಹೇಳ್ತಾ.
ವೈದ್ಯಕೀಯ ಸಚಿವರಾದ ಹಾಗೂ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ಜಿ ಅವರ ಹಬ್ಬ ಇವತ್ತ ಅರ್ಥಪೂರ್ಣವಾಗಿ ಗುಲ್ಬರ್ಗದಲ್ಲಿ ಇವತ್ತ ಅನ್ನ ಸಂತರ್ಪಣೆ ಮಾಡುವ ಮೂಲಕ ಗುಲ್ಬರ್ಗ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಕೈಗೂಡಿಸಿ ಇವತ್ತು ನೂರಾರು ಸಾವಿರಾರು ಜನರನ್ನು ಅನ್ನ ಸಂತರ್ಪಣೆ ಮಾಡುವ ಮುಖಾಂತರ ಈ ಬರ್ತಡೆಯನ್ನು ಆಚರಣೆ ಮಾಡ್ತಾ ಇರ್ತೇವೆ. ಅವ್ರಿಗೆ ಇನ್ನೊಂದು ಸಲ ಹುಟ್ಟುಹಬ್ಬ ಶುಭಾಶಯ ಹೇಳುತ್ತಾ ಧನ್ಯವಾದಗಳು.
ವೈದ್ಯಕೀಯ ಸಚಿವರು ಹಾಗೂ ಕೌಶಲ್ಯ ಅಭಿವೃದ್ಧಿ ಸಚಿವರಾದಂಥ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಸರ್ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಇಲ್ಲಿ ತಿಮ್ಮಾಪುರ ಸರ್ಕಲ್ ಬಳಿ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಅವರು ಐವತ್ತೊಂಬತ್ತನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು.